ಅಯ್ಯೋ ಭಗವಂತ, ನನ್ನ ಮೊಮ್ಮಗಾಗಿ ಎರಡು ದಿನ ಆಯ್ತು ಶೂಟಿಂಗಿಗೆ ಅಂತ ಹೋದ, ಇನ್ನೂ ಬರಲಿಲ್ಲ. ಮದುವೆ ಸೆಟ್ಟಾಗಿರೋ ಹುಡುಗ. ಅಯ್ಯೋ ಶಿವನೇ, ಅವನೇನು ತೊಂದರೆ ಆಗ್ದಂಗೆ ಮನೆಗೆ ಬರಂಗೆ ಮಾಡಪ್ಪ ಭಗವಂತ. ಏನು ತೊಂದರೆ ಆಗ್ದಂಗೆ ಅವ್ನು ಮನೆಗೆ ಬಂದರೆ ವೆಂಕಟನಾಥ, ನಾನು ನಿನ್ನ ಸನ್ನಿಧಿಗೆ ಬಂದು ಬೋರ್ಡ್ ಆಗಿ ಬರ್ತೀನಪ್ಪ ದೇವರೇ. ಶಿವ ಪರಮಾತ್ಮ ವೆಂಕಟೇಶ್ವರ ಶ್ರೀನಿವಾಸ ಏಳುಕೊಂಡಲವಾಡ ಗೋವಿಂದ ಗೋವಿಂದ, ನನ್ನ ಮೊಮ್ಮಗು ನೀನೇ ಕಾಪಾಡಪ್ಪ ಪರಮಾತ್ಮ. ಯಮ್ಮ, ಅವ್ರಿಗೇನು ಆಗಲ್ಲ ಬತ್ತನ್ ಸುಮ್ಮನಿರಮ್ಮ. ನೀನು ಯಾಕಮ್ಮ ಈ ವಯಸ್ಸಿನಾಗಿಂತ ಅರ್ಕೆ ಮಾಡ್ಕೊಂಡು ಕುಂತಿದ್ಯಾ? ಹಾಂ, ನಿನ್ನ ಕೈಲಿ ಹೋಗಕ್ಕೆ ಆತೆ ತಿರುಪತಿಗೆ? ನೀನು ಬಸ್ನಾಗೆ ಪಸ್ನಾಗೆ ಎಲ್ಲನ ಹೋಗಿ ನೀನು ಬೆಟ್ಟದ ಮ್ಯಾಗ ಹೋಗಿ ಗುಂಡವ ಮಂಡೆ ತೆಗೆಸ್ಕೊಂಬರಕ್ಕೆ ಆತೆ? ನೀನು ಏನಮ್ಮ ಆಗ್ದವೆಲ್ಲ ಅರ್ಕೆ ಮಾಡ್ಕೊಂಡು ಕುತ್ಕೊಂತೀಯ? ಸೊ ಹೋಗತ್ತೆ, ನಿಂಗೆ ಯಾವ ಸತಿ ಹೇಳಿದ್ದೀನಿ ಆಗ್ದವೆಲ್ಲ ಮಾಡ್ಕೊಂಬರ್ಕಣಮ್ಮ ಅಂತ, ನೀನು ಹೇಳಿದ ಮಾತೇ ಕೇಳಲ್ಲ. ಏ ಸುಮ್ಮನೆ ದ್ರಾವೇ, ನಿಂಗೇನೇ ಗೊತ್ತು ನನ್ನ ಮೊಮ್ಮಗ ಹೋಗಿ ಎರಡು ದಿನ ಆಯ್ತು. ಹಾಂ, ಒಂದಿನ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಕಣಜ್ಜಿ ಅಂದ, ಇಷ್ಟೊತ್ತಾದ್ರೂ ಬರಲಿಲ್ಲ ಎರಡು ದಿನ ಆದ್ರೂ. ನಿಂಗೆ ಎತ್ತಳಿಗೆ ಏನೋ ಒಂಚೂರು ಭಯ ಭಕ್ತಿ ಐತೇನೆ? ಹಾಂ, ಏನು ಹೋಗಿ ಗುಂಡು ಮಾಡಿಸ್ಕೊಂಬಂದ್ರೆ ಆತು ಬಿಡು. ನನ್ನ ಮೊಮ್ಮಗಿಂತ ಹೆಚ್ಚೇನಲ್ಲ. ಅಲ್ಲ ಕಣವ, ನಿಂಗೆ ಈ ವಯಸ್ಸಿನಾಗೆ ಹೋಗೋಕ್ಕಾಗುತ್ತೆ ತಿರುಪತಿಗೆ? ಬಸ್ನಾಗ ಅಷ್ಟು ದೂರ ಬಸ್ಸಾಗೆ ಕುತ್ಕೊಂಡು ಹೋಗೋಕ್ಕಾಗುತ್ತೆ? ಸಣ್ಣ ನೋವಾಗಲ್ಲ ನಿಂಗೇನು ಗೊತ್ತಾಗಲ್ಲ? ಒಂಚೂರು ಹಿಂದೆ ಮುಂದೆ ಏನು ಯೋಚನೆ ಮಾಡಲ್ಲ, ದಿಢೀರ್ ಅಂತ ಅರ್ಕೆ ಮಾಡ್ಕೊಂಬಿಟ್ಟಿಯ. ಹ್ಞೂ, ನಾನು ನನ್ನ ಕೈಲಿ ಆಗಲಿಲ್ಲ ಅಂದ್ರೇನು, ನನ್ನ ಅರ್ಕೆನ ಮಗಳು ನೀನು ಮಗಳು ತೀರ್ಸಿರೆ ಅಂತ ತಪ್ಪಾಗಲ್ ಬಿಡು. ನೀನೇ ಹೋಗಿ ಗುಂಡ ಮಾಡಿಸ್ಕೊಂಬರೀವಂತೆ. ಏನು ನಾನು ಗುಂಡು ಮಾಡಿಸ್ಕೊಳತೆ? ಓ ಇಲ್ಲಪ್ಪ, ನಾನು ಈ ಕೂದಲು ಬೆಳ್ಸಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ, ನಾನಾಗಲ್ಲ. ಎಮ್ಮೆ ಹೆಂಗಾರ ಮಾಡ್ಕೊಂಡು ಈ ಯಮುಂಟು ಯಮುನ ಅರ್ಕೆ ಉಂಟು. ಏನೇ ಏನೇ ಯೋಚನೆ ಮಾಡ್ತಿದ್ಯಾ? ಯಾರಪ್ಪ ಗುಂಡು ಮಾಡಿಸ್ಕೊಳೋರು ಗುಂಡಾಗ್ಬಿಡ್ತೀನಿ ಕೂದಲಿಲ್ದಂಗೆ ಆಗ್ತವೆ ಅಂತ ಯೋಚನೆ ಮಾಡ್ತಿದ್ಯಾ? ನನಗೆ ಗೊತ್ತು ಬಿಡು ನಿನ್ನ ಬುದ್ಧಿ ಏನು ಅಂತ. ಏನು ಕೂದಲೋದ್ರೇನು ಬೆಳೀತವೆ, ಮಗ ಮಗ ಮುಖ್ಯ. ಏ ಅಮ್ಮ, ಹಂಗೆಲ್ಲ ಎಲ್ಲಿ ಯೋಚನೆ ಮಾಡೋಕ್ಕಾಗುತ್ತಮ್ಮ? ಸುಮ್ಮನಿರಮ್ಮ ಸರಿ, ಮಗುಗಿಂತ ಹೆಚ್ಚೆ ನಮ್ಮ ಕೂದಲು. ಹಂಗೆಲ್ಲ ಏನಿಲ್ಲ. ಏನು ಮಗ ಏನು ತೊಂದರೆ ಇಲ್ದಂಗೆ ಬತ್ತಾನೆ ಹೇಳು. ಫೋನ್ ಮಾಡಿದ್ದ ಈಗ ಬರ್ತೀನಿ ಅಂತಾನ, ಬತ್ತಾನೆ ಬಾ ಹೋಗೋಣ. ಹಾಂ ಇಲ್ಲಮ್ಮಿ, ಎಲ್ಲ ಗಾಡಿ ಸೌಂಡ್ ಆಗ್ತೈತೆ ನೋಡಿ. ಆ ಶ್ರೀನಿವಾಸ ನನ್ನ ಕೂ ಕೇಳಿಸ್ಕೊಂಬಿಟ್ಟ ಭಗವಂತ, ನನ್ನ ಭಕ್ತಿಗೆ ಮೆಚ್ಬಿಟ್ಟ ಕಣೆ. ನಡಿ ಹೋಗ ನಮ್ಮ ಅಮ್ಮಗೆ ಬಂದ. ಅಯ್ಯೋ ಸೊಸೆನ ಮನೆ ಕರ್ಕೊಂಡ್ ಬಂದ್ಬಿಟ್ನಲ್ಲ ನನ್ನ ಮಗ. ಯಾಕೆ? ಏ ಮೂದೇವಿ ತಣ್ಪಿಂಟ ಯಾವ್ದಲ್ಲ ಇದು ಇದನ್ನ ಕರ್ಕೊಂಬಂದಿದ್ಯಾ? ಎಲ್ಲ ಪಿಳ್ಳೆ? ಅಯ್ಯೋ ಏನಿದು ಇವಜ್ಜಿ ಹಿಂಗೆ ಕೇಳ್ತಾ ಐತೆ? ಇವಜ್ಜಿ ಗೊತ್ತಿಲ್ವಾ ನಾನು ಯಾರು ಅಂತ?
ಇಲ್ಲ ಶ್ರುತಿ, ನಮ್ಮ ಅಜ್ಜಿ ನಿನ್ನ ನಾನು ನೋಡಿಲ್ಲ, ಅದಕ್ಕೆ ಕೇಳ್ತಿರೋದು. ಇದು ಸ್ವಲ್ಪ ಹೇಳ್ತೀನಿ.
ಏ ಯಾರ್ಲ ಇದು? ಯಾಕೆ ಪಿಳ್ಳೆ ಕರ್ಕೊಂಬಂದಿದ್ಯಾ? ಮದುವೆ ಬೇರೆ ಆಗಿರಂಗೈತೆ.
ಅಜ್ಜಿ, ಅದು ಮತ್ತೆ ನಾನು ಅದೇ ಮದುವೆ ಆಗಕ್ಕೆ ನೋಡಿದ ಹುಡುಗಿ ಇದೇನಾ, ಇವಳೇನಾ ಶ್ರುತಿ ಅಂತ.
ಇವಳೆ ಮತ್ತೆ ಮದುವೆ ಆಗೈತಲ್ಲ, ಇವಳು ಯಾಕೆ ಮದುವೆ ಆಗಿರಲ್ಲ ಯಾಕೆ ಕರ್ಕೊಂಬಂದೆ? ಏಯ್ ನಿಂಗಿ, ಮದುವೆ ಆಗಿರೋ ಹುಡುಗಿ ಜೊತೆ ಮದುವೆ ಸೆಟ್ ಆಗೈತೆ ಅಂತ ಹೇಳಕ್ ಏನೇ ಬಂದಿತ್ತು ನಿಂದು ರೋಗ, ದೊಡ್ಡ ರೋಗ. ಎಲ್ಲ ನೀವೇನು ಎಲ್ಲ ಸೇರ್ಕೊಂಡು ಏನು ಮಾಡ್ತಿದ್ದೀರಾ, ಏನು ನಾಟಕ ಮಾಡ್ತಿದ್ದೀರಾ? ನನಗೆ ಗೊತ್ತಿಲ್ಲ ಹಂಗೆ. ಯಮ್ಮ, ದೇವರಾಣೆಗೂ ನನಗೆ ಗೊತ್ತಿರಲಿಲ್ಲ ಕಣಮ್ಮ ಹುಡುಗಿಗೆ ಮದುವೆ ಆಗೈತೆ ಅಂತ. ನನಗೇನು ಇಲ್ಲಿ ನೋಡಿದ್ರೇನು ಅರ್ಥನೇ ಆಗ್ತಿಲ್ಲ. ಅದೇ ನಮ್ಮ ರವಿ ನೋಡಿದ ಹುಡುಗಿ ಶ್ರುತಿ ಇವಳೇ ಕಣಮ್ಮ. ಹ್ಞೂ, ಅವತ್ತೇನು ಮದುವೆ ಮದುವೆ ಆಗಿರ್ಲಿಲ್ಲಮ್ಮ. ಹ್ಞೂ, ನನಗೇನು ಅರ್ಥ ಆಗ್ತಿಲ್ಲ. ಇರು, ಅವನ ಬಾಯಿಂದಾನೆ ಕೇಳೋಣ ಅದೇನು ಅಂತ. ಹಾಗಾಳ ನಮ್ಮ ರವಿ ನಮ್ಮ ಮದುವೆ ಆಗಿ ಬಂದವನು ಒಂದೇ ಸದಿನ ಶೂಟಿಂಗಿಗೆ ಅಂತ ಹೋಗಿ, ಅಯ್ಯೋ ಶಿವನೇ, ಈ ಹುಡುಗಿ ಯಾಕೆ ಹಿಂಗೆ ಮಾಡ್ಕೊಂಬಂತು? ನಿಮ್ಮ ಊರಾಗೆಲ್ಲ ಹೇಳ್ಕೊಂಡಿದ್ಲು ಮದುವೆ ಜೋರಾಗಿ ಮಾಡ್ತೀವಿ ಅಂತ, ಕಾರ್ಡೆಲ್ಲ ಕೊಟ್ಟಿಲ್ಲಲ್ಲ. ಹ್ಞೂ, ಯಾಕೆ ಈ ಹುಡುಗಿ ಹಿಂಗೆ ಮಾಡ್ಕೊಂಬಂತು ಏನು ಕತೆನ? ಹಾಂ, ಮದುವೆ ಬಂದವನೇ ಇವನು ಬೇಕೂಪ. ಏ ಮಲ್ಲಿ, ಯಾಕೆ ನಿಂಗೆ ಹೇಳ್ತಿದ್ಯಾ? ಏ ರವಿ, ಏನು ನಡೀತೈತಲ್ಲ ಅದೇನು ಬಿಡಿಸಿ ಹೇಳಲ್ಲ ನೀನು? ಫೋಟೋ ತೆಗೆಸ್ಕೊಂಬತ್ತೀನಿ, ಫೋಟೋ ಶೂಟ್ ಹೋಗ್ತೀನಿ ಅಂತ ಅಲ್ವೇಂದ ಹೇಳಿದ್ದು. ಹೋಗಿ ಅಚ್ಚುಕಟ್ಟು ಫೋಟೋ ತೆಗೆಸ್ಕೊಂಡು ಆ ಪಿಳ್ಳೆನ ಮನೆಗೆ ಬಿಟ್ಟು ಬರೋದು ಬಿಟ್ಟು ಯಾಕೆ ಇಲ್ಲ ಮನೆ ಕರ್ಕೊಂಬಂದಿದ್ಯಾ? ಮದುವೆಗಿಂತ ಮುಂಚೆ ಹಂಗೆ ಕರ್ಕೊಂಬರ್ಬಾರ್ದು ಕಣ, ಫಸ್ಟ್ ಕರ್ಕೊಂಡು ಬಿಟ್ಟು ಹೋಗು.
ಅಮ್ಮ, ನಾನೊಂದು ತಪ್ಪು ಮಾಡ್ಬಿಟ್ಟಿದ್ದೀನಿ ಅಮ್ಮ, ತಪ್ಪಾಯ್ತು, ನನ್ನ ತಪ್ಪು ಕ್ಷಮಿಸ್ಬಿಡಮ್ಮ ಪ್ಲೀಸ್ ಅಮ್ಮ.
ಅದೇನು ತಪ್ಪು ಮಾಡಿದ್ಯಲ್ಲ, ಅದೇನು ಬಗ್ಳ ಸರಿಯಾಗಿ?
ಅಮ್ಮ, ನಾ ಶ್ರುತಿನ ಮದುವೆ ಆಗಿ ಕರ್ಕೊಂಬಂದಿದ್ದೀನಿ ಕಣಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಮನ್ಕಾಯ ಹೋಗ, ನಿಂಗೆ ಏನೋ ಬಂದಿದ್ದು ರೋಗ. ಹಾಂ, ನಾವೇ ಮದುವೆ ಮಾಡಲ್ಲ ಅಂತಿದ್ವಿ ನಾವು. ನಿನ್ಗೆ ಮದುವೆ ಜೋರ ಮಾಡ್ಬೇಕಂತ ಎಷ್ಟೆಲ್ಲ ಕಷ್ಟಪಟ್ಟು ಇಷ್ಟು ದುಡ್ಡು ಖರ್ಚು ಮಾಡಿದ್ರೆ ನೀನು ನೋಡಿದ್ರೆ ಮದುವೆಗೆ ಬಂದಿನಿ ಅಂತ ಬಗ್ತಿದ್ಯಲ್ಲೋ ಲೋಪ ನನ್ನ ಮಗ. ಅಯ್ಯೋ ಥೂ ನಿನ್ನ ಮಾಕಿ. ಅಯ್ಯೋ ಸುಮ್ಮನಿರ, ನಿಂಗೆ ಯಾಕೆ ನನ್ನ ಮೊಮ್ಮಗು ನೋಡಿತಿದ್ವಿ? ಒಡೆ ಬೇಡ ಸುಮ್ಮನೆ. ಏನು ನಿಂಗಮ್ಮನ ಮಗ ಶ್ರುತಿ ಮದುವೆ ಬಂದು? ಅಯ್ಯೋ, ಈ ಹುಡುಗಿ ಜೊತೆಗೆ ಎಲ್ಲ ಮದುವೆ ಸೆಟ್ ಆಗಿತ್ತು, ಇವನು ಯಾಕಿಂತ ಕೆಲಸ ಮಾಡ್ದ? ಏ ನಿಂಗೆ ಹೊರಗೆ ಯಾಕೆ ಗಲಾಟೆ ಮಾಡ್ತೀನಿ? ನಡಿ, ಒಳಗೆ ಕರ್ಕೊಂಡು ಒಳಗೆ ಮಾತಾಡೋಣ ನಡಿ. ನಿನ್ನ ಗಂಡಂಗೆ ಫೋನ್ ಮಾಡಿ ಬರಲಿ ಜಲ್ದು. ಹಲೋ ರೀ, ಏನಂದ್ರೆ ಮತ್ತೆ ಜಲ್ದು ಮಂತಕ್ಕೆ ಬರ್ರಿ, ಇಲ್ಲಿ ಆಗ್ಬಾರ್ದು ಅನಾಹುತ ಆಗೈತೆ, ಬರ್ರಿ ಜಲ್ದು.
ಏನೇ ಆಗೈತೆ ಅಂತದ್ದು ಅದೇನು ಹೇಳು.
ಅಯ್ಯೋ ಬರ್ರಿ, ಅದು ಫೋನಾಗೆಲ್ಲ ಹೇಳೋಕ್ಕಾಗಲ್ಲ, ನಿಮ್ಮ ಮಗ ಮಾಡ್ಬಾರ್ದು ಮಾಡ್ಕೊ ಮನೆಗೆ ಬಂದವನೇ ಬರ್ರಿ.
ಹ್ಞೂ ಸರಿ ಸರಿ ಇರು, ಬರ್ತೀನಿ ಈಗ ಜಲ್ದು. ಯಾಕೆ ರವಿ ಮನೆಗೆ ಇವಾಗಲೇ ಮಗ ಕರ್ಕೊಂಬಂದಿದ್ಯಾ, ಏನಾತ್ಲ? ಅದು ಅಪ್ಪ ಮದುವೆ ಆಗ್ಬಿಟ್ಟು ಪಾಪ. ಅಯ್ಯೋ ಶಿವನೇ, ಯಾಕಲ್ಲ ಇಂಥ ಕೆಲಸ ಮಾಡಿಬಿಟ್ಟು? ನಾವು ಎಷ್ಟು ಆಸೆ ಕನ್ಸ್ಕೊಂಡಿದ್ವು ನಿಮ್ಮ ಮದುವೆ ಬಗ್ಗೆ. ಹಾಂ, ನಾವು ಜನಕ್ಕೆ ಎಲ್ಲ ನಾಲ್ಕು ಜನಕ್ಕೆ ಮೂಟ ಹಾಕ್ಸಿ ಜೋರಾಗಿ ಎದ್ದೂರಿಯ ಮಾಡಬೇಕು, ಇಲ್ಲ ನಾವು ಮಗನ ಮದುವೆ ಅಂತ ನಾವು ಎಷ್ಟೆಲ್ಲ ಆಸೆ ಕಾಣಿಸ್ಕೊಂಡಿದ್ವು. ನಿಮ್ಮ ಅಮ್ಮ ನಾನು ಅನ್ಕೊಂಡು ನಮ್ಮ ಆಸೆ ಕನ್ಸ್ಕೊಂಡಿಗೆಲ್ಲ ಕಣ್ಣೀರು ಹಾಕಲು ಪಾಪ ನನ್ನ ಮಗನ ಯಾಕೋ. ಅಪ್ಪ, ನಾನು ಬಂದಾಗಿಂದ ಎಲ್ಲರಿಗೂ ಒಂದೇ ಸಮಕ್ಕೆ ಬೈತಿದ್ದೀರ, ಆದರೆ ಏನಾಯ್ತು ಯಾಕಾತು ಎತ್ತಾತು ಅಂತ ಒಂದು ಮಾತು ಒಬ್ಬರೇ ನನ್ನ ಕೇಳಿದೇನಪ್ಪ. ನಾನು ಅಂಥ ಹುಡುಗನೇನಪ್ಪ? ಅದೇನಾಗಿತ್ತು ಅಂತ ಬುಕ್ಲ ಪೋಟಿ ಮಗನೇ.
ಅಯ್ಯೋ ಬಿಡ್ರಪ್ಪ, ಯಾಕೆ ಜಗಳ ಆಡ್ತೀರ? ಮನೆಗೆ ಸೊಸ್ ಬಂದವಳೆ, ಹಂಗೆಲ್ಲ ಆಡಬಾರ್ದು. ಏನ ನಾಗಿದ್ದಾಗೋತು, ಅದು ಇನ್ನೇನು ಮಾಡೋಕ್ಕಾಗ್ತೈತೆ? ನೀವೇ ನೋಡಿ ಎಲ್ಲ ಸೆಟ್ ಮಾಡಿದ್ರಿ, ಅವ್ರು ಯಾಕೆ ಬಂದಾರೆ ಅನಿವಾರ್ಯ, ಅವ್ನ ಹಣೆ ಬರ್ದಾಗ ಹಿಂಗೆ ಬರ್ದಿತ್ತೆ, ನಂಗೆ ಆಗ್ಬೇಕು ಅಂತ ಆಗೈತೆ ಬಿಟ್ರಿ. ಇನ್ನು ಅಚ್ಚುಕಟ್ಟಾಗೆ ಒಂದು ಅನ್ಕೊಂಡು ಇರ್ರಿ. ಏ ಪಾಪ ರವಿ, ನಿನ್ನ ಹೆಂಡತಿ ಶ್ರುತಿನ ಕರ್ಕೊಂಡು ಹೋಗಿ ಹೊರಗೆ ನಿಂತ್ಕೊ ಹೋಗು ಹೋಗು, ನಾನು ಹೇಳ್ತಿದ್ದೀನಿ.
ಯಾಕಜ್ಜಿ ನಮ್ಮ ಅಪ್ಪ ಅಮ್ಮಂಗಿಂತ ನಾನು ನೀನೇ ನಾನು ಹೊರಕ್ಕೆ ಕಾಣ್ತಿದ್ಯಾ? ಯಾಕೆ ಇಲ್ಲಪ್ಪ, ನಾವೆಲ್ಲೂ ಹೋಗಲ್ಲ, ನಾನು ನಮ್ಮ ಅಪ್ಪ ನಮ್ಮ ಅಮ್ಮ ಬಿಟ್ಟು ಎಲ್ಲೂ ಹೋಗಲ್ಲಪ್ಪ. ಓ ನೀನೇನು ಸರಿ ಹೇಳ್ತೀವಿ ಹೊರಕ್ಕೆ ಹೋಗು ಅಂತ. ಅವರೇನ ಸುಮ್ಮನಿರಮ್ಮ ತಾಯಿ, ನೀನು ಮಾತಾಡ್ಬೇಡ. ಅವರೆಲ್ಲ ಸುಮ್ಮನಾಗಿ ಸಮಾಧಾನ ಆದಮೇಲೆ ಸುಮ್ಮನೆ ಆಗ್ತಾರೆ. ಓ ಹೋಳಿ ಮಗನೇ, ಏನು ನಾಟಕ ಆಡ್ತಿದ್ಯಲ್ಲ, ಮಾಡೋದೆಲ್ಲ ಮಾಡಿ. ಹಾಂ, ಅಪ್ಪ ಅಮ್ಮನ ಮೇಲೆ ಪ್ರೀತಿ ಇರೋನು ಇಂಥ ಕೆಲಸ ಮಾಡ್ತಿದ್ದೆ ಹೋಗಿ. ಹಾಂ ಬಾಬಾ, ನಾಟಕ ನೀನು ಕಮ್ಮಿ ಆಡೋದೇ ಕೊಲ್ತಿದ್ಯಾ ಕಣೋ.
ಏ ಪಾಪ ರವಿ, ನನ್ನ ಮಾತು ಕೇಳು. ನಾನು ನಿನ್ನೇನು ಮನೆಯಿಂದ ಹೊರಗೆ ಹಾಕ್ಬೇಕು ಅಂತ ಹೇಳ್ತಿಲ್ಲ. ನಿಮ್ಮ ಅಮ್ಮ ಹಿಂಗೆ ಹೇಳಿ ಎಲ್ಲ ಆರ್ತಿ ಹೊಸ ಜೋಡಿ ನೋಡು, ಅವ್ರಿಗೆ ಆರತಿ ಮಾಡಿ ಒಳಗೆ ಕರ್ಕೊಂಬೇಕಣಪ್ಪ, ದೃಷ್ಟಿ ಆಯ್ತೈತಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಹೊರಗೆ ನಿಂತ್ಕೊಳ್ರಿ ಅಂತ ಅಷ್ಟೇನಾ. ನನಗೆ ನಿಮ್ಮ ಮೇಲೆ ಆಸೆ ಐತಲ್ಲಪ್ಪ, ನಾನು ಯಾವಾಗ ನಿಮ್ಮ ಮನೆಗೆ ಬರ್ತಿರ್ತೀನಿ, ನಿಮ್ಮ ಅಜ್ಜಿಗಿಂತ ಹೆಚ್ಚಲ್ವೇನೋ.
ಹ್ಞೂ ಹಂಗೆ ಮತ್ತೆ ಬಾರೆಷ್ಟು ಹೋಗೋಣ, ಹೊರಕ್ಕೆ ಹೋಗಿ ನಿಂತ್ಕೊಳ್ಳೋಣ. ಆರತಿ ಮಾಡ್ತಾರಂತೆ, ಆರತಿ ಮಾಡಿ ಒಳಗೆ ಕರ್ಕೊಂತಾರಂತೆ, ಬಾ ಹೋಗೋಣ.
ಏ ಅಮ್ಮಣಿ ನಿಂಗಮ್ಮ ಹೋಗು, ಏನು ಹಂಗೆ ಆಡ್ತೀಯ? ಒಳೊಳಗೆ ನೀನು ಸರಿ ಈಗ ಅದೇ ಬಯಸಿದ್ದು, ಅದಕ್ಕೆ ಹಂಗೆ ಹಂಗೆ ಮದುವೆ ಬಂದ್ರೆ ಸಾಕು ಖರ್ಚು ಉಳಿತೈತೆ ಅನ್ಕೊಂತಿದ್ದು ಇಷ್ಟು ಜನ. ಈಗ ನೋಡಿ ಈ ಥರ ಎಲ್ಲ ಈ ಡ್ರಾಮಾ ಮಾಡಬೇಡ, ಹೋಗಿ ಮಗು ಸೊಸೆಗೂ ಆರತಿ ಬೆಳಗಿ ಸೇರಿಕ್ಕಿ ಒಳ ಕರ್ಕೊ ಹೋಗು. ಓಹೋ ಅಯ್ಯೋ ಈ ಅಜ್ಜಿ ನನ್ನ ಬುಡಕ್ಕೆ ತತ್ತಳಲ್ಲ. ಹಾಂ, ನನ್ನ ಗಂಡ ಏನು ಅನ್ಕೊಳ್ಳೋಣ ನನ್ನ ಬಗ್ಗೆ, ನಾನೇ ರವಿಗೆ ಇಲ್ಲದೆಲ್ಲ ಹೇಳಿ ಹೋಗಿ ಮದುವೆ ಮಾಡ್ಕೊಂಬರ್ರಿ ಅಂತ ಹೇಳ್ತೀನಿ ನಂಗೆ ಅನ್ಕೊಳ್ಳೋದು. ಈ ಅಜ್ಜಿ ಇದ್ದಕ್ಕಿದ್ದಂಗೆ ನನಗೆ ಗುಂಡಿ ತೆಗಿತಾಳಲ್ಲ, ನಾನೇನೋ ಭಾರಿ ಅನ್ಕೊಂಡಿದ್ದು. ಈ ಅಜ್ಜಿ ಅಪ್ಪ ವಸತಿದ್ದಳು, ಎಂಥ ಟೈಮಾಗ ಎಂಥ ಬಂಬಾಗ್ತಾಳೆ, ಟೈಮ್ ನೋಡ್ಕೊಂಡೆ ಬಂಬಾಗ್ತಾಳೆ ಅಜ್ಜಿ. ಏ ಮೂದೇವಿ, ಅದಕ್ಕೆ ಕಣೆ ನಾನು ನಿನ್ಗೆ ಹೇಳ್ತಿದ್ದು, ಯಾರನ್ನೂ ಅತಿಯಾಗಿ ವಿಶ್ವಾಸ ಮಾಡ್ಕೊಂಬೇಡ, ಒಳ್ಳೆಯರಲ್ಲ ನಂಬೇಡ ಅಂತಾನ. ನೀನು ಹಂಗಲ್ಲ ಕಣವ ಹಿಂಗಲ್ಲ ಕಣವ, ಅಜ್ಜಿ ಭಾರಿ ಒಳ್ಳೆಳು ಅಂತ ಹೇಳ್ತಿದ್ದೆ, ನನಗಿಂತ ಒಳ್ಳೆಳು ಅಂತ ಹೇಳ್ತಿದ್ದಲ್ಲೇ ನೋಡಿ ನಿನ್ಗೆ ಇಕ್ಳು ಬಗಣಿ ಗೂಟವ. ಹ್ಞೂ ಕಣ, ನಂಗೆ ಹೆಂಗೆ ಗೊತ್ತಿ ಅಜ್ಜಿ ಇಂಥ ಟೈಮ್ನಾಗ ಬಾಂಬ್ ಆಗ್ತಾಳೆ ಅಂತ. ಹ್ಞೂ ನನಗೂ ಎಲ್ಲ ಗೊತ್ತಿರ್ಲಿಲ್ಲಮ್ಮ.
ಅದಕ್ಕೇನ ಯಾರು ನೆಲ್ಲಿಕ್ಬೇಕಾ ಅಷ್ಟಾಗೆ ಇಕ್ಕಿರ್ಬೇಕು, ಜಾಸ್ತಿ ತಲೆ ಮೇಲೆ ಕುಂಟಿಸ್ಕೊಳಕ್ ಹೋಗ್ಬಾರ್ದು. ನಮ್ಮ ಮನೆಗೆ ತಿಂದು ತಿಂತಾರೆ, ನಮಗೆ ಆಮೇಲೆ ಇಕ್ಕು ಇಕ್ತಾರೆ. ಹ್ಞೂ ಹಿಂಗೆ ಏನು ಬುದ್ಧಿ ಬರೀತಾ ಕಾಣಕ್ಕಂತ. ಅಮ್ಮ ನಿಂಗಮ್ಮ ಕೇಳಿಸ್ತಿಲ್ವೇ ನಾನು ಹೇಳಿದ್ದು? ಒಳಗು ಏನು ಮಕ್ಕ ಮಕ್ಕ ನೋಡ್ತೀಯ? ಏನು ಗುಸು ಬಿಸು ಬಿಸು ಕುಸು ಪಿಸು ಪಿಸು ಅವ ಮಗಳು ಮಾತಾಡಿದ್ದು ಮಾತಾಡಿದ್ದೆ. ಏ ಏನಿಲ್ಲಕ್ಕ, ಒಳ್ಳೆ ಟೈಮು ಎಷ್ಟು ಗಂಟೆ ಐತೆ ಐತೆ ಅಂತ ಅಮ್ಮ ಕೇಳ್ತಿದ್ದೆ ಅಷ್ಟೇ. ನಾವಿನ್ನೇನು ಗುಸು ಗುಸು ಪಿಸು ಪಿಸು ಮಾತಾಡೋಣ, ನಿನಗೆ ಕಾಣೋದು ಏನೈತೆ ಹೇಳು, ಎಲ್ಲ ನಿಮ್ಮ ಕಣ್ಮುಂದೆನೇ ನಡೀತಾ ಐತೆ ಜೋರು ಜೋರಾಗಿ. ಹ್ಞೂ ಬಿಡತ್ತ, ಈಗ ಹೋಗಿ ಹರ್ಸ್ ತಗೊಂಬಂದು ಬೆಳಗ್ಗೆ ಒಳಗೆ ತುಂಬಿಸ್ಕೊಂತೀನಿ. ಹೋಗ್ರ ಪಾಪ ಒಳಗೆ.
ಶ್ರುತಿ ಬಾ, ಹೊರಕ್ಕೆ ಹೋಗಿ ನಿಂತ್ಕೊಳ್ಳೋಣ. ಅಮ್ಮ ಆರತಿ ಬೆಳಗ್ಗೆ ಸೇರೋತ್ಸಿ ಒಳಗೆ ತುಂಬಿಸ್ಕೊಂತಾರಂತೆ, ಬಾ.
ಅಕ್ಕ ನಿಂಗಕ್ಕ, ನಾನು ಏನೋ ವಿಷಯ ಕೇಳಿನಮ್ಮ, ನಿಜವೇ? ಓಹೋ, ಈ ಅಜ್ಜಿ ಜೊತೆಗೆ ಇವಳೊಬ್ಳು ಸಾಲ ಬಂದಿದ್ದು ಬಂದ್ಲು. ಇವಳು ಯಾಕೆ ಇಷ್ಟೊತ್ತರ ಬಂದಿಲ್ವಲ್ಲ ಅನ್ಕೊಂತಿದ್ದೆ ಎಷ್ಟೊತ್ತನ, ಕೊನೆಗೂ ಬಂದೇ ಬಿಟ್ಲು ನೋಡಪ್ಪ. ಏನು ಮಣಿ ಸುಮಕ್ಕ ಅಂತ ವಿಷಯನ ಕೇಳಿದ್ದು? ಏ ಯಾಕೋ ಏನಕ್ಕ ನೀನು ಎಲ್ಲ ಗೊತ್ತಿದ್ದು ಗೊತ್ತಿಲ್ಲಂಗೆ ಏನು ಆಗೇ ಇಲ್ವನ್ನ ನಳಂಗಿದ್ಯಾ? ನಿನ್ನ ಮಗ ಅದೇನು ಫೋಟೋ ಶೂಟ್ಗೆ ಹೋದ ನನಗೆ ಮದುವೆಯಾಗಿ ಕರ್ಕೊಂಬಂದ ನನ್ನ ಮನೆಗೆ. ಅಲ್ವಾ ಮಣಿ ಸುಮಿ, ಎಲ್ಲ ಗೊತ್ತೈತೆ ನಿನಗೆ? ಹಾಂ ಗೊತ್ತಿದ್ದು ಗೊತ್ತಿದ್ದು ಏನು ಗೊತ್ತಿಲ್ಲ ನನಗೆ ಬಂದು ಕೇಳ್ತಿಯಲ್ಲ, ನಿಂಗೆ ಏನೋ ಒಂದಿಷ್ಟು ಮಾನ ಮರ್ಯಾದೆ ಐತೆ ನಮ್ಮನೆ. ಹಾಂ ಏನು ಪರೀಕ್ಷೆ ಮಾಡ್ತೀಯ ನಮ್ಮನ್ನು? ಹಾಂ ಬಾಬಾ, ನೀನು ಎಂತ ತಂಟ್ಲಿ ಅಂತ ನನಗೆ ಗೊತ್ತಿಲ್ವೇ? ಏನಂತ ಮಣಿ ಮಣಿದು? ಏ ಅಮ್ಮ ಯಾತದು ಇಲ್ಲ, ನಿನ್ನ ಮಗ ಯಾವ್ದೋ ಅದೇ ಹುಡುಗಿ ಕರ್ಕೊಂಡೋಗಿ ಮದ್ವೆಯಾಗಿ ಬಂದವನಂತೆ ಅಂತ ಕೇಳಕ್ ಬಂದವಳು ಯಮಣಿ. ಆ ಯಮಣಿಗೆ ಏನು ಮಕ್ಕಳು ಮರಿ ಇಲ್ವಂತೆ? ಹಾಂ ಇವತ್ತು ನಮ್ಮ ಮನೆಗೆ ಹೋಗಿದ್ದು, ನಾಳೆ ತಾಯಿ ಮನೆ ಮನೆಗೂ ಆಗುತ್ತೆ. ಒಂಚೂರು ಭಯವಾಗಿರು, ಹಿಂಗೆ ಕಂಡರ ಮನೆ ಸುದ್ದಿ ಅಂತ ನಾಡ್ಕೊಳಕ್ ಹೋಗ್ಬೇಡ ಅಂತ ಹೇಳು. ಓಹೋ ಏನೋ ಅನ್ಕೊಂಬಿಟ್ಟವಳು. ಅಜಯ್, ನಾನು ಅದು ಕೇಳಿಲ್ಲ, ನಿನ್ನ ಮಗಳು ಹುಟ್ಟು ಜಿಪ್ನಿ. ಆ ಯಮ್ಮ ಸದಕ್ಕೆ ದುಡ್ಡು ಉಳಿದ್ರು ಸಾಕು ಅಂತಿತ್ತು. ನಾನೆಲ್ಲ ಎಮ್ಮೆ ಕಳ್ಸಿ ಕಳ್ಸಿ ಮದುವೆ ಮಾಡಿಲ್ಲೇನೋ ಅನ್ಕೊಂಡೆ ಅಷ್ಟೇನ. ಅದೇನಾಗ್ಲೇ ಮನೆ, ಹಾಂ ಅವಳೇನು ದುಡ್ಡು ನಿಮ್ಮ ಮನೆ ಕೇಳಕ್ ಬಂದಿದ್ಲ? ಹಾಂ ಅದೇನಾಗ್ಲಿ, ನೀನು ಯಾಕೆ ಕಂಡ ಮನೆ ವಿಷಯಕ್ಕೆಲ್ಲ ತಲೆ ಹಾಕ್ತೀಯ? ನಿನ್ನ ಮಗಳು ನಿನ್ನ ಮೇಲೆ ಯಾವಾಗಲೂ ಹೇಳ್ತಿತ್ತಾಳೆ, ಯಾವಾಗಲೂ ಅಣ್ಕಿ ಬಗ್ಗೆ ನೋಡ್ತಿತ್ತಾಳೆ ಯಮ್ಮಣಿ ಅಂತ. ಅವೆಲ್ಲ ಬಿಟ್ಬಿಡು. ಅಯ್ಯ ಬಿಡಾಜಿ, ತಪ್ಪಾದ ಕೇಳಿದ್ದು. ಅದು ಯಾಕಂಗಡ್ತೀನಿ ನೀನು? ನಿನ್ನ ಮಗಳಿಗಿಂತ ಜಗಳ ಗಂಟೆ ನೀನು. ಅಬ್ಬಬ್ಬ, ನಾನೇನೋ ಅನ್ಕೊಂಡಿದ್ದೆ ನಿಮ್ಮನ್ನ, ತಾಯಿ ಮಗಳು ಒಂದೇನ. ಫ್ರೆಂಡ್ಸ್, ನಿಮ್ಮ ಮನೆ ಅಕ್ಕಪಕ್ಕದ ಜನ ಇದ್ದರೆ ಒಂದು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.